ಈ ಆರ್ ಸಿ ಬಿ ಸಂಭ್ರಮಾಚರಣೆ ಅಂತ ಮಾಡಿದ್ರಲ್ಲ, ಎಷ್ಟು ಅಮಾಯಕರು, ಇಪ್ಪತ್ತೊಂದು ಅಮಾಯಕರನ್ನ ಈ ಕಾಂಗ್ರೆಸ್ ಉದ್ದೇಶಪರವಾಗಿ ಕೊಲೆ ಮಾಡ್ತು ಅಂತ ಹೇಳಕ್ ಇಷ್ಟಪಡ್ತೀನಿ. ನೋಡಿ, ಆ ವಿಧಾನಸೌಧದ ಮೆಟ್ಟಿಲಿನಲ್ಲಿ ಆಚರಣೆ ಮಾಡಿದ್ರಲ್ಲ, ಮಾಜಿ ಮುಖ್ಯ ಮಂತ್ರಿಯ ಮಂತ್ರಿಯ ಮೊಮ್ಮಗನ ಹೆಸರಿನಲ್ಲಿ ಹದಿನೈದು ಕೋಟಿನ ಬಿಡುಗಡೆ ಮಾಡಿದ್ದಾರೆ ಆ ಕಾರ್ಯಕ್ರಮಕ್ಕೆ ಅಂತ ಪ್ರಜಾವಾಣಿ ಪತ್ರಿಕೆ ವರದಿ ಮಾಡಿದೆ. ನಿಮ್ಮ ಮುಖಾಂತರನು ಗೊತ್ತಿರುತ್ತೆ ನಿಮ್ದು ವರದಿಗಾರರಿಗೆ. ನೋಡಿ, ಹಾಗಾದ್ರೆ ಅವ್ರ ಉದ್ದೇಶ ಏನು? ಮೊದಲಿಗೆ ವಿಧಾನಸೌಧದಲ್ಲಿ ಮಾಡಿ ನಂತರ ಅಲ್ಲಿಗೆ ಬನ್ನಿ ಅಂತ ಹೇಳಿದ್ರು. ಯಾರು? ಖುದ್ದು ಡಿ ಸಿ ಎಂ ಅವರು ಎಲ್ಲಿ ರಾಮನಗರದಿಂದ ಹೊರಟ್ರು ಅವಾಗಲೇ ಹೇಳಿದ್ರು, ನೀವು ಯಾವುದೇ ಕಾರಣಕ್ಕೂ ಇಲ್ಲಿ ಬರಬೇಡಿ, ಎಲ್ಲಿಗೆ ಬನ್ನಿ, ವಿಧಾನಸೌಧದ ಹತ್ರ ಬನ್ನಿ, ವಿಧಾನಸೌಧ ನಂತರ ಅಲ್ಲಿಗೆ ಬನ್ನಿ ಅಂತ. ಪ್ರತಿ ಹಂತದಲ್ಲೂ ಕೂಡ ಅವ್ರ ತಪ್ಪು ಎದ್ದು ಎದ್ದು ಕಾಣ್ತಾ ಇದ್ರು ಕೂಡ ಇವರು ಇಲ್ಲ ಪೊಲೀಸರ ಮೇಲೆ ಒರೆಸ್ಬಿಟ್ಟು, ಪೊಲೀಸರು ಎಂತ ನಿಷ್ಠಾವಂತ ಡಿ ಸಿ ಆರ್ ಅವರು ನಮ್ಮ ಇವರಿದ್ದಾರಲ್ಲ ಕಮಿಷನರು, ಅವರನ್ನ ಸಸ್ಪೆಂಡ್ ಮಾಡಿದ್ದು ಎಷ್ಟು ಸರಿ ಮೇಡಮ್?
ಇನ್ನು ರಾಜ್ಯಪಾಲರು ಅದೇ ವೇದಿಕೆ ಮೇಲಿದ್ರು, ಅದೇ ಕಾರ್ಯಕ್ರಮದಲ್ಲಿದ್ರು. ಅವ್ರು ಹೇಳಿದ್ರು ರಾಜ್ಯಪಾಲರು ಕೂಡ ಅದೇ ಕಾರ್ಯಕ್ರಮದಲ್ಲಿದ್ರು.
ಆಕ್ಚುಲಿ ನೋಡಿ, ಅಲ್ಲಿ ಪಿ ಡಬ್ಲ್ಯೂ ಡಿ ಅವರು ಇಷ್ಟೇ ಜನ ಇದರಲ್ಲಿ ಇರಬೇಕು ಅಂತ ಇರುತ್ತೆ, ಸ್ಟೇಜ್ ಮೇಲೆ ವಿಧಾನ ಸೀಮಿತವಾಗಿರುತ್ತೆ. ಆದ್ರೆ ಎಷ್ಟು ಜನ ಇದ್ರು ಅಲ್ಲಿ? ಅವರ ಮೊಮ್ಮಕ್ಕಳು, ಮೊಮ್ಮಕ್ಕಳು, ಅವ್ರ ಮಕ್ಕಳು, ಜಮೀರ್ ಅಹಮದ್ ಹೆಸರು ಹೇಳೋದ್ ಬೇಡ, ನಿಮ್ಗೂ ಗೊತ್ತಿರುತ್ತೆ ಯಾರ್ಯಾರಿದ್ದಾರೆ ಅಂತ ಎಲ್ಲರೂ ಕೂಡ ಪ್ರಸ್ತಾಪ ಮಾಡಿದ್ದಾರೆ. ಆ ಅವರಿಗೋಸ್ಕರ ಮಾಡಿದ್ರ ಆಚರಣೆ? ಪಬ್ಲಿಕ್ ಯಾರಾದ್ರೂ ಪಬ್ಲಿಕ್ ರೋಡ್ ನಲ್ಲಿ ನಿಂತಿದ್ರು, ಅವ್ರಿಗೆ ಆಮೇಲೆ ಅನೌನ್ಸ್ ಮಾಡಿದ್ರಿ ಅಲ್ಲಿಗೆ ಹೋಗಿ ಇಲ್ಲೆಲ್ಲ ಮುಗ್ದಿದೆ ಕಾರ್ಯಕ್ರಮ, ಅಲ್ಲಿ ದೊಡ್ಡ ವಿಡಿಯೋ ಕೂಡ ಬಂದಿದೆ. ಆದ್ರೆ ಓವರ್ ಆಲ್ ಇದ್ರು ದ ಸರ್ಕಾರದ ದೌರ್ಬಲ್ಯ. ಅವರು ನಿಜವಾಗ್ಲೂ ಕೊಲೆ ಮಾಡಿದ್ರು ಅಂತ ಹೇಳಕ್ ಇಷ್ಟಪಡ್ತೀನಿ. ಈ ಇಪ್ಪತ್ತೊಂದು ಅಮಾಯಕರನ್ನ ಕೊಲೆ ಮಾಡಿದ್ರು ನೋಡಿ, ಇದುವರೆಗೂ ಸ್ವತಂತ್ರ ವ್ಯಕ್ತಿಗೆ ಹಣ ತಲುಪೇ ಇಲ್ಲ. ಎಲ್ಲರೂ ಕೂಡ ಅವ್ರ ಹಳ್ಳಿನ ಹೇಳ್ಕೊಂತಾ ಇದ್ದಾರೆ. ನಿಜವಾಗ್ಲೂ ನಿಶ್ ನೋಡ್ರಿ, ಸಿದ್ದರಾಮಯ್ಯನವರಿಗೆ ಜನಗಳ ಪರ ಇದ್ರೆ ಅಹಿಂದ ನಾಯಕರಲ್ವ ಮೇಡ ಮೇಡಮ್ ಅವರು ಖುದ್ದು ಅವ್ರ ಮನೆಗೆ ಹೋಗಿ ಏನೋ ಆಗೋಗ್ಬಿಟ್ಟಿದೆ, ತಪ್ಪಾಗಿದೆ, ನೀವು ನಮ್ಮನ್ನು ಕ್ಷಮಿಸಿ ಅಂತ ಒಂದ್ ಮಾತು ಹೇಳಿ, ನಿಮಗ್ ಬೇಕಂದ್ರೆ ನಾನು ರಾಜೀನಾಮೆ ಕೊಟ್ಬಿಡ್ತೀನಿ ಅಂತ ಹೇಳಿದ್ರೆ ಅವ್ರನ್ನ ಮೆಚ್ಚಬೇಕಾಗಿದ್ದೆ ಸಿದ್ದರಾಮಯ್ಯನವರ ಅಂತ ಹೇಳ್ಬೋದಾಗಿತ್ತು. ಅವ್ರು ಮಾಡಿದಂತಹ ಈ ಅಚಾತುರ್ಯ ಏನ್ ಹೇಳಿದ್ರು, ನಮಗೂ ಅದಕ್ಕೂ ಸಂಬಂಧ ಇಲ್ಲ, ಇದು K C S C R K C ಐಗೆ ಡಿಪಾ ಸೇರ್ಕೊಂಡಿದೆ ಅಂತ ಹೇಳಿದಾಗ್ಲೇ ಅವ್ರ ಸರ್ಕಾರದಲ್ಲಿ ಅವ್ರ ವೈಫಲ್ಯ ಕಾಣ್ತು, ಅವ್ರ ಮಾತಿನಲ್ಲಿ ವೈಫಲ್ಯ ಕಳ್ತು. ಆದ್ರಿಂದ ನೋಡಿ, ಸಡನ್ ಆಗಿ ಹಾ ಇದನ್ನ ಡಿ ಸಿ ಎಂ ಅವ್ರು ಕೊಡ್ಬೇಕು ರಾಜೀನಾಮೆ. ಮತ್ತೆ ಆ ಇವ್ರೇನಿದ್ದಾರೆ, ಅವ್ರು ಸಡನ್ಲಿ ಹೇಳ್ಬಿಟ್ರು, ಅವ್ರನ್ನ ಯಾರು ಅವರ ಆಪ್ತ ಕಾರ್ಯದರ್ಶಿನ ತೆಗೆದ್ರು ರೀ, ಗೋವಿಂದರಾಜ್ ಅವರ ಮೊಮ್ಮಗನ ಕರ್ಕೊಂಡ್ ಬಂದು ಕೂರ್ಸಿದೆ ತಪ್ಪಾಯ್ತಾ? ಅವ್ರ ಆಪ್ತ ಕಾರ್ಯದರ್ಶಿನ ತೆಗೆಯುದಾ? ಏನ್ರಿ ನೀವು ಮುಚ್ಕೊಳಕ್ ಏನ್ ಬೇಕಾದ್ರೂ ಮಾಡ್ತಾ ಇರ್ತೀರಾ? ಸಿದ್ದರಾಮಯ್ಯನವ್ರಿಗೆ ನಾನು ನಿಜವಾಗ್ಲೂ ಅವರೊಂದು ಒಳ್ಳೆ ಬಡ್ಜೆಟ್ ಕೊಡೋ ವ್ಯಕ್ತಿ ಅಂತ ಅನ್ಕೊಂಡಿದ್ದೆ, ಯಾವುದೇ ಪಕ್ಷ ಆಗ್ಲಿ. ಆದ್ರೆ ಅವ್ರು ಮಾಡಿರೋದು ಈ ತಪ್ಪು ಜನಗಳಿಗೆ ಎದ್ದು ಕಾಣ್ತಾ ಇದೆ. ಪ್ರತಿಯೊಬ್ಬರು ನಮ್ಮನ್ನ ಕೇಳ್ತಾರೆ, ಮೇಡಮ್ ಯಾವಾಗ ಅವ್ರ ಕೈಲಿ ರಾಜೀನಾಮೆ ಕೊಡಿಸ್ತೀರಿ ನೀವು ಬಿಜೆಪಿ ಅವರು ಅಂತ. ನಾವು ಸತತವಾಗಿ ಪ್ರ ಅದ್ ನೋಡಿ, ಅದ ಹಿಂದಿಂದನೇ ಅವರಿಗೆ ಏನೋ ಒಂದು ಹೆಲ್ಪ್ ಆಗ್ತಾ ಇದೆ. ಇದು ನಂತರ ಏರ್ಪೋರ್ಟ್ ಕ್ರಾಶ್ ಕ್ರಾಶ್ ಆಯ್ತು, ಈಗ ಇದು ನೆನೆಗುದಿಗೆ ಬಿತ್ತು. ಮತ್ತೆ ಈಗ ಮತ್ತೆ ಮಾಡಿದೀವಿ. ಅವ್ರ ರಾಜೀನಾಮೆ ಕೊಡೋವರೆಗೂ ಇವರ ಹೋರಾಟ ಇರುತ್ತೆ. ನಮ್ಮ ರಾಜ್ಯ ಅಧ್ಯಕ್ಷರಾದ ವಿಜಯೇಂದ್ರನ್ ಅವರು ಮತ್ತೆ ಆರ್ ಅಶೋಕ್ ಅವರ ನೇತೃತ್ವದಲ್ಲಿ ಎಲ್ಲ ಕಾರ್ಯ ಕಾರ್ಯಕರ್ತರು ಇದರಲ್ಲಿ ಭಾಗವಹಿಸ್ತೀವಿ, ಇದನ್ನ ಯಶಸ್ಸು ಮಾಡ್ತೀವಿ, ಇದಕ್ಕೆ ನ್ಯಾಯ ಕೊಡಿಸ್ತೀವಿ. ದಯವಿಟ್ಟು ನಿಮಗೆ ಸಿದ್ದರಾಮಯ್ಯನವರಿಗೆ ನಿಜವಾಗ್ಲೂ ಒಲವಿದ್ರೆ ಅವ್ರ ವ್ಯಕ್ತಿಗಳ ಮನೆಗೆ ಹೋಗಿ, ಅಮಾಯಕರ ಮನೆಗೆ ಹೋಗಿ ಅವ್ರು ಬರ್ಬೇಕಾಗಿರೋದು ಐವತ್ತು ಇಪ್ಪತ್ತೈದು ಲಕ್ಷ ಕೊಡ್ಬೇಡ್ರಿ, ಒಂದು ಕೋಟಿ ಕೊಡ್ಬೇಕು ನೀವು. ನೋಡ್ರಿ, ಆನೆ ಅದದು ಕೇರಳದಲ್ಲಿ ಸತ್ತಂತಹ ನಮ್ಮ ನಮ್ಮ ರಾಜ್ಯದ ಆನೆ ಸತ್ತಿದ್ದಕ್ಕೆ ಸಾಯಿಸಿದೆ ಅಂತ ಹೇಳಿ ಒಂದು ಕೋಟಿ ಕೊಟ್ರೆ ಈ ಮ ಇವ್ರೇನ್ರಿ ಮಾಡಿದ್ದಾರೆ? ಪಾಪ ಅವ್ರು ದೊಡ್ಡ ದೊಡ್ಡ ಶ್ರೀಮಂತರ ಇರ್ಬೋದು, ಕೆಲವು ಮಕ್ಕಳು ಇರ್ಬೋದು, ಎಲ್ಲ ಮಕ್ಕಳು. ಆ ಮಕ್ಕಳನ್ನ ಅಯ್ಯೋ ಅಂತಾರೆ. ಅವರ ಶಾಪ ಯಾರೋ ಒಬ್ಬ ಮನುಷ್ಯ ಎಷ್ಟು ಕ್ರಶ್ ಮಾಡ್ತಿದ್ದ, ಒಂದಲ್ಲ ಒಂದಿನ ತಗುಲುತ್ತೆ ನಿಮ್ಗೆ. ನಾನು ಹೇಳ್ಬಾರ್ದು, ಜನಗಳೇ ಹೇಳ್ತಿದ್ದಾರೆ. ದಯವಿಟ್ಟು ನಿಮಗೆ ಇದ್ರೆ ಅವ್ರಿಗೆ ಮೊದಲು ಹಣ ಕೊಡುವಂತ ವ್ಯವಸ್ಥೆ ಮಾಡಿ ಅಂತ ಕೇಳ್ಕೊಳ್ತೀನಿ ಅಷ್ಟೇ.
ಇನ್ನು ಸಿ ಎಂ ಅವರೇ ಹೇಳಿದ್ರು ಅಂತಂದ್ರೆ, ನಾನು ಕೇವಲ ಅರೇಂಜ್ ಮಾಡಿದ್ದು ವಿಧಾನಸೌಧ ಕಾರ್ಯಕ್ರಮಕ್ಕೆ ಅಷ್ಟೇ ನಾನು ಪರ್ಮಿಷನ್ ಕೊಟ್ಟಿದ್ದು.
ಹ್ಮ್
ಅಲ್ಲಿ ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ಏನ್ ಕಾರ್ಯಕ್ರಮ ಆಗಿತ್ತು ಇದ್ರ ಬಗ್ಗೆ ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ಅದ್ರ ಜೊತೆಗೆ ಆ, ಕರ್ನಾಟಕ ಕ್ರಿಕೆಟ್ ಅಸೋಸಿಯೇಷನ್ ಅವರು ಸೇರಿ ಮಾಡಿರುವಂತದ್ದು, ಇದಕ್ಕೆ ನಾನ್ ಪರ್ಮಿಷನ್ ಕೊಟ್ಟಿಲ್ಲ ಅಥವಾ ನಮ್ ಕಡೆಯಿಂದ ಆಯೋಜನೆ ಆಗ್ಲಿಲ್ಲ ಅಂತ ಕ್ಲಾರಿಟಿ ಕೊಟ್ಟಿದ್ರು.
ಮೇಡಮ್ ನೀವ್ ಹೇಳಿದ್ರಿ ಕೇಳಿ. ಹಾ, ಖುದ್ದು ಇನ್ಸ್ಪೆಕ್ಟ್ರು ಅಲ್ಲಿ ಬಾಲಕೃಷ್ಣ ಅವ್ರು ಹೇಳಿದ್ರಂತೆ, ಯಾರು ಅವ್ರ ಹತ್ರ ಕರ್ಕೊಂಡೋಗಿದ್ರು ಗೋವಿಂದರಾಜರ ಹತ್ರ, ಕೆ ಸಿ ಎ ಅವ್ರು ಯಾರೋ ಒಬ್ರು ಇದ್ದಾರಲ್ಲ, ಒಬ್ಬ ಆಯೋಜಕ ಕೆ ಸಿ ಎ ಕ್ಲಬ್ ಅವನು, ಮತ್ತೆ ಡಿ ಎನ್ ಎ ಅವರೇ ಹೇಳಿದ್ರು, ನನ್ನನ್ನು ಕರ್ಕೊಂಡೋಗಿದ್ದು ಯಾರು?
ಅದಕ್ಕೇನೆ
ಗೋವಿಂದರಾಜ್ ಅವರು. ಯಾರ ಹತ್ರ? ಡಿ ಸಿ ಸಿ ಎಂ ಹತ್ರ ಕೂತು ಅವರೇ ಹೇಳಿದ್ದಾರೆ. ಕ್ಲಾರಿಫೈ ಎಲ್ಲ ಆಯ್ತು, ನಾನ್ ಪರ್ಮಿಷನ್ ಕೊಟ್ಟಿಲ್ಲ ಅಂತ ಹೇಳೋದು ತಪ್ಪಲ್ವಾ? ಇವರೇ ಕೂತು ಅವರ ಆಪ್ತ ಕಾರ್ಯದರ್ಶಿ ಕರ್ಕೊಂಡು ಹೋಗಿ ಲೆಟರ್ ಪರ್ಮಿಷನ್ ಕೊಟ್ಟು ಕಾರ್ಯಕ್ರಮ ಆಯೋಜನೆ ಮಾಡಿದ ತಕ್ಷಣ ಈ ಕಡೆ ಡಿ ಸಿ ಎಂ ಟೀಮ್ಗೆ ಕೋಪ ಬಂತು. ಇಮ್ಮಿಡಿಯೇಟ್ಗೆ ಎಲ್ಲಿಂದ ರಾಮನಗರದಿಂದ ಎಚ್ ಎಲ್ ಏರ್ಪೋರ್ಟ್ಗೆ ಹೋಗ್ಬಿಟ್ರು. ಯಾಕಂದ್ರೆ ಆ ಕಿರೀಟ ತಾನ್ ತಗೋಬೇಕು, ಮುತ್ತಿ ಇಡ್ಬೇಕು, ಆ ಕಪ್ಪಿಗೆ ಮುತ್ತಿ ಇಡ್ಬೇಕು ಅನ್ನೋ ಉದ್ದೇಶದಿಂದ straight away go to the H L airport. ಅಲ್ಲಿಂದ ಸೀದಾ ಕರ್ಕೊಂಡ್ ಬಂದ್ರು. ಯಾಕಂದ್ರೆ ಇವರಿಬ್ಬರು ಜಗಳದಲ್ಲಿ ಅಮಾಯಕರು ಜನ ಸತ್ತೋಗ್ಬಿಟ್ರು. ಹಾ, ಈ ಡಿ ಸಿ ಎಂ ಮತ್ತು ಡಿ ಸಿ ಎಂ ಮತ್ತೆ ನೋಡ್ರಿ, ಈ ಗೃಹ ಸಚಿವರ ಬಗ್ಗೆ ಮಾತಾಡೋ ಹಾಗಿಲ್ಲ. ಅವರೆಲ್ಲದು ನೋಡೋಣ ಕೇಳಿಸ್ತೀನಿ ಅಷ್ಟೇ ಸ್ಟೇಟ್ಮೆಂಟ್ ಕೊಡ್ತಾರೆ. ಆದ್ರಿಂದ ನೋಡಿ, ದಯವಿಟ್ಟು ಈ ಅಮಾಯಕರಿಗೆ ನ್ಯಾಯ ತೋರಿಸ್ಕೊಡಿ. ನೀವು ಮಾಡ್ತಿರೋ ಅನ್ಯಾಯ ಪ್ರತಿ ಹಂತದಲ್ಲೂ ಭ್ರಷ್ಟಾಚಾರ ತುಂಬ ತುಳುಕ್ತಾ ಇದೆ, ಬೆಲೆ ಏರಿಕೆ ಹೊರೆ ಎಲ್ಲಾರು ತಡ್ಸ್ಕೊಂತಾ ಐತಲ್ಲ, ಪಬ್ಲಿಕ್ ಕೇಳ್ತಿದ್ದಾರೆ ನಮ್ಮನ್ನ, ದಯವಿಟ್ಟು ಇವ್ರು ಯಾವಾಗ ರಾಜೀನಾಮೆ ತೊಲಗ್ತಾರೆ ಕೊಟ್ಟಿ ಅಂತ. ನಿಮ್ಗೆ ಯಾರೋ ಒಂದು ಜೈ ಅನ್ನೋರು ಬಿಟ್ರೆ ಯಾರು ನಿಮ್ಗೆ ಸಹಕಾರ ಕೊಡಲ್ಲ ಅಂತ ಹೇಳೋಕೆ ಇಷ್ಟಪಡ್ತೀನಿ.